ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಣಾ, ನಮ್ಮ ಸ್ಟಾಫ್ಗೆಲ್ಲ ಎರಡು ತಿಂಗಳಿಂದ ಸಂಬಳ ಯಾಕೆ ಕೊಟ್ಟಿಲ್ಲ ಅಂತ ಜೀವ ಕೇಳಿದಾಗ, it's none of your business, company C E O ನಾನು, ಇವರೆಲ್ಲ ನನ್ನ ವರ್ಕರ್ಸು, ನಾವು ನಾವು ಮಾತಾಡಿಕೊಂಡು ಸಾಲ್ವ್ ಮಾಡ್ತೀವಿ, ಇನ್ ಬಿಟ್ವೀನ್ ನಿನ್ನ ಇಂಟರ್ಫಿಯರ್ಸ್ ಬೇಡ, ಫಸ್ಟ್ ಆಫ್ ಆಲ್ ನನಗೆ ಕ್ವಶನ್ ಮಾಡೋ ರೈಟ್ಸ್ ನಿನಗಿಲ್ಲ ಅಂತಾನೆ ರಾಣಾ. ಇದೆ ಹೇಗೆ ಅನ್ನೋದನ್ನು ಎಲ್ಲರ ಮುಂದೆ ಬಾಯ್ಬಿಟ್ಟು ಹೇಳಬೇಕಾ ನಾನು? ಕಾರ್ಮಿಕರ ಸಮಸ್ಯೆಗಳನ್ನು ಸ್ಪಾಟಲ್ಲೇ ಬಗೆಹರಿಸಬೇಕು. ಹೀಗೆ ಅವ್ರ ಹೊಟ್ಟೆ ಉರ್ಕೊಂಡು ಶಾಪ ಹಾಕೋ ಲೆವೆಲ್ಗೆ ಬೆಳೆಸ್ಕೋಬಾರ್ದು. ಆದಷ್ಟು ಬೇಗ ಇವ್ರ ಸಂಬಳನ ಕ್ಲಿಯರ್ ಆಗಬೇಕು. ನಿಮ್ಮೆಲ್ಲರ ಸಮಸ್ಯೆನೂ ಆದಷ್ಟು ಬೇಗ ರಾಣ ಬಗೆಹರಿಸ್ತಾನೆ, ಅಲ್ಲಿವರೆಗೂ ಎಲ್ಲರೂ ತಾಳ್ಮೆಯಿಂದ ಇರಿ ಅಂತಾನೆ ಜೀವ. ನಿಮ್ಮ ಮಾತಿನ ಮೇಲೆ ನಂಬಿಕೆ ಇದೆ ಚಿಕ್ಕ ಯಜಮಾನ್ರೆ, ಆಗಲಿ ಕಾಯ್ತೀವಿ ಅಂತ ಒಬ್ಬರು ಹೇಳಿದರೆ ಇನ್ನೊಬ್ಬರು ಅದೆಲ್ಲ ಆಗಲ್ಲ, ಸಂಬಳ ಇವಾಗಲೇ ಬೇಕು ನನಗೆ ಅಂತಾರೆ. ಈಚೆ ಕೃಷ್ಣ, ರೂಪಿಣಿ ಆಂಟಿ ಈ ಚೀಟಿ ಇಲ್ಲಿ ಬಿದ್ದಿತ್ತು, ಇದು ನಿಮ್ದಾ ಅಂತಾಳೆ ಕೃಷ್ಣ. ಐನೂರು ರೂಪಾಯಿ ನೋಟಾಗಿದ್ದರೆ ನಂದು ಅಂತ ಅನ್ಬೋದಾಗಿತ್ತು, ಇದ್ಯಾವುದೋ ಚಿಂದಿ ಪೇಪರ್ ತಗೊಂಡು ನಾನೇನು ಮಾಡಲಿ ಅಂತ ಯೋಚನೆ ಮಾಡ್ತಾಳೆ ರೂಪಾ. ನಿಮ್ದಲ್ವಾ ಅಂತಾನೆ ರಕ್ಷಿತ್. ನಂದಲ್ಲ ಅಂತ ರೂಪ ಅಲ್ಲಿಂದ ಹೋಗ್ತಾಳೆ. ಇದ್ಯಾವುದೋ ವೇಸ್ಟ್ ಪೇಪರ್ ಅನಿಸುತ್ತೆ, ಹೋಗಿ ಡಸ್ಟ್ಬಿನ್ಗೆ ಹಾಕ್ತೀನಿ ಅಂತಾಳೆ ಕೃಷ್ಣ. ಬೇಡ ಕೃಷ್ಣ, ನಾನು ಈ ಪೇಪರಲ್ಲಿ ಒಂದು ಮಿರಾಕಲ್ ತೋರಿಸ್ತೀನಿ, ಕೊಡಿಲ್ಲಿ ಬಾ ಅಂತ ಕೂತ್ಕೊಂಡು ಅದರಲ್ಲಿ ರಾಕೆಟ್ನ ಮಾಡಿ ನೋಡಿದ್ಯಾ, ಪೇಪರ್ ರಾಕೆಟ್ ಅಂತಾನೆ ರಕ್ಷಿತ್. ಸೂಪರ್ ಅಂತಾಳೆ ಕೃಷ್ಣ. ಈಚೆ ರಚನಾ ರೂಮಲ್ಲಿ ತಿರುಗ್ತಾ ವಿಂಡೋ ಇಂದನೂ ಕಾಣಿಸ್ತಿಲ್ಲ, ಇಲ್ಲಿಂದನೂ ಕಾಣಿಸ್ತಿಲ್ಲ. ಈ ರಾಣಾ ಕಪಿಲ್ ಏನು ಜಗಳ ಮಾಡ್ತಿರ್ತಾರೋ, ಯಾರ ಜೊತೆ ಜಗಳ ಮಾಡ್ತಿರ್ತಾರೋ, ಅಲ್ಲಿಗೆ ಹೋಗಿರೋ ಜೀವ ಇನ್ನೂ ಬಂದಿಲ್ಲ, ಅಲ್ಲಿ ಏನು ನಡೀತಿರ್ಬೋದು, ಹೋಗಿ ನೋಡೋಣ ಅಂದರೆ ಜೀವ ಬರೋದು ಬೇಡ ಅಂದ್ಬಿಟ್ರು, ಏನು ಮಾಡಲಿ ಅಂತ ಯೋಚನೆ ಮಾಡ್ತಿರ್ತಾಳೆ. ಈಚೆ ರಕ್ಷಿತ್ ರಾಕೆಟ್ನ ಹಾರಿಸ್ತಾನೆ. ನನಗೆ ಕೊಡು ಅಂತಾಳೆ ಕೃಷ್ಣ. ನಾನು ಕೊಡಲ್ಲ, ನಾನು ಮಾಡಿರೋದು ಅಂತಾನೆ ರಕ್ಷಿತ್. ಇದು ನಮ್ಮನೆ ಪೇಪರಿಂದ ಮಾಡಿರೋದು, ನನಗೆ ಸೇರಬೇಕು ಅಂತಾಳೆ ಕೃಷ್ಣ. ಪಟಾಕಿ ಯಾರದೇ ಆಗಿರಲಿ ಅದನ್ನು ಹಚ್ಚೋರು ನಾವೇ, ಕೊಡಲ್ಲ ಅಂತಾನೆ ರಕ್ಷಿತ್. ಓಡ್ತಾನೆ, ಓಡು ಅಂತ ಅವನ್ನ ಅಟ್ಟಿಸ್ಕೊಂಡು ಬರ್ತಾಳೆ ಕೃಷ್ಣ. ಇಬ್ಬರು ರಚನಾ ಹತ್ರ ಬಂದು ಜಗಳ ಆಡ್ತಿರ್ತಾರೆ. ರಚನಾ ಅವರನ್ನೇ ನೋಡ್ತಿರ್ತಾಳೆ. ರಕ್ಷಿತ್ ಕೊಡಿಲ್ಲಿ ಅಂತ ಹಾರಿಸಿರೋ ರಾಕೆಟ್ ರಚನಾ ಮೈ ಮೇಲೆ ಬೀಳುತ್ತೆ. ತಗೋ ಕಂದಮ್ಮ ಅಂತ ರಚನಾ ಕೃಷ್ಣಂಗೆ ಕೊಡ್ತಾಳೆ. ನೀವು ಪಾರ್ಶಲಿಟಿ ಮಾಡ್ತೀರಾ ಅಂತಾನೆ ರಕ್ಷಿತ್. ನಾನೇನು ಪಾರ್ಶಲಿಟಿ ತೋರಿಸಿದೆ ಅಂತಾಳೆ ರಚನಾ. ಆ ರಾಕೆಟ್ ಮಾಡಿದ್ದು ನಾನು, ನನಗೆ ತಾನೇ ಸೇರಬೇಕು, ನೀವು ನನ್ನ ನಿಮ್ಮ ಮಗಳಿಗೆ ಕೊಟ್ಟರೆ ಚೀಟಿಂಗ್ ಅಲ್ವಾ ಅದು ಅಂತಾನೆ ರಕ್ಷಿತ್. ಅಯ್ಯೋ, ಇದಕ್ಕೆಲ್ಲ ಯಾರಾದರೂ ಬೇಜಾರು ಮಾಡ್ಕೋತಾರೇನೋ, ನಿನಗೆ ಅದಕ್ಕಿಂತ ದೊಡ್ಡ ರಾಕೆಟ್ ಮಾಡಿಕೊಡ್ತೀನಿ ಅಂತ ರಚನಾ ಕಲರ್ ಪೇಪರ್ ತಂದು ರಾಕೆಟ್ ಮಾಡ್ತಾಳೆ. ರಚ್ ರಕ್ಷಿತ್ ತಗೊಂಡು, ವಾವ್ ಎಷ್ಟು ಬ್ಯೂಟಿಫುಲ್ ಆಗಿದೆ, I like it. ಏ ಕೃಷ್ಣ ನೋಡಿದ್ಯಾ, ನನ್ನ ಹತ್ರ ಬಣ್ಣದ ಗುಬ್ಬಚ್ಚಿ ಇದೆ, ಇದ್ರ ಮುಂದೆ ರಾಕೆಟ್ ವ್ಯಾಕ್ ಅಂತಾನೆ ರಕ್ಷಿತ್. ಆಗ ಕೃಷ್ಣ ರಕ್ಷಿತ್ ಮಾಡಿರೋ ರಾಕೆಟ್ನ ಬಿಸಾಕಿ ಇದು ನನಗೆ ಬೇಡ ಅಂತ, ನನಗೂ ಗುಬ್ಬಚ್ಚಿ ಬೇಕು ಅಂತಾಳೆ. ಯಾಕೆ ಕೋಪ ಮಾಡ್ಕೋತೀಯಾ, ನಿನಗೂ ಇನ್ನೊಂದು ಮಾಡಿಕೊಡ್ತೀನಿ ಅಂತ ರಚನಾ ಮಾಡಿಕೊಡ್ತಾಳೆ. ವಾವ್ ಅಂತ ಕೃಷ್ಣ ಖುಷಿ ಆಗ್ತಾಳೆ. ಸ್ಟಾರ್, ಈ ಥರ ಪೇಪರಲ್ಲಿ ಗುಬ್ಬಚ್ಚಿ ಮಾಡೋದನ್ನು ಯಾರು ಹೇಳ್ಕೊಟ್ಟಿದ್ದು ಅಂತಾನೆ ರಕ್ಷಿತ್. ಆಗ ರಚನಾ ನಮ್ಮ ಚಿಕ್ಕಪ್ಪ ಅಂತಾಳೆ. ಕೃಷ್ಣ ಬಾ ಆಚೆ ನಾವು ಆಟ ಆಡೋಣ ಅಂತ ರಕ್ಷಿತ್ ಕೃಷ್ಣನ ಕರ್ಕೊಂಡು ಹೋಗ್ತಾನೆ. ಆಗ ರಚನಾ ತನ್ನ ಮೈ ಮೇಲಿರೋ ರಕ್ಷಿತ್ ಮಾಡಿರೋ ರಾಕೆಟ್ನ ತಗೊಂಡು, ಚಿಕ್ಕ ಪೇಪರ್ ಆದರೂ ರಾಕೆಟ್ನ ಎಷ್ಟು ಕ್ಯೂಟಾಗಿ ಮಾಡಿದ್ದಾನೆ ಅಂತ ಅದನ್ನು ಓಪನ್ ಮಾಡಿ ಶಾಕ್ನಿಂದ ನೋಡ್ತಾಳೆ. ಈಚೆ ಜೀವ ನಿಮ್ಮ ಕೋಪ ನ್ಯಾಯವಾದದ್ದು. ಹಸಿದವನಿಗೆ ಅನ್ನದ ಬೆಲೆ ಗೊತ್ತಿರೋದು, ದುಡಿಯೋನಿಗೆ ದುಡ್ಡಿನ ಬೆಲೆ ಗೊತ್ತಿರೋದು. ನನಗೆ ಎರಡೂ ಗೊತ್ತಿದೆ. ಹಾಗಾಗಿ ನಿಮ್ಮ ಸಮಸ್ಯೆ ಖಂಡಿತ ಬಗೆಹರುತ್ತೆ. ನಿಮ್ಮ ಸಂಬಳ ನಿಮಗೆಲ್ಲ ಸಿಕ್ಕೇ ಸಿಗುತ್ತೆ ಅಂತ ಕೈ ಮುಗಿತಾನೆ. ಈ ಲೇಬರ್ ನನ್ನ ಮಕ್ಕಳಿಗೆಲ್ಲ ಕೈ ಮುಗಿದು ನಮ್ಮ ಮನೆ ಮಾನ ಮರ್ಯಾದೆ ತೆಗೆದುಬಿಟ್ಟೆ ನೀನು ಅಂತಾನೆ ಕಪಿಲ್. ಲೇಬರ್ ನನ್ನ ಮಕ್ಕಳ? ಕಷ್ಟಪಟ್ಟು ದುಡಿಯೋರೆಲ್ಲ ಲೇಬರ್ ನನ್ನ ಮಕ್ಕಳೇ ಅನ್ನೋ ಹಾಗಿದ್ರೆ ನಾನು ಅವರಲ್ಲೊಬ್ಬ ಲೇಬರ್ ನನ್ನ ಮಗನೇ ಕಣೋ. ನಮ್ಮಂಥ ಲೇಬರ್ ನನ್ನ ಮಕ್ಕಳು ಇರೋದಕ್ಕೆ ನಿಮ್ಮಂಥ ದಂಡಪಿಂಡಗಳು ಟೈಮ್ಗೆ ಸರಿಯಾಗಿ ಊಟ ಮಾಡ್ತಿರೋದು. ನಮ್ಮಂಥ ಲೇಬರ್ ನನ್ನ ಮಕ್ಕಳು ಇರೋದಕ್ಕೆ ಇಂಥ ಬಂಗ್ಲೆಯಲ್ಲಿ ಬದುಕ್ತಾ ಇರೋದು. ಒಂದು ಹೊತ್ತು ನೀನು ನಮ್ಮ ಥರ ಮೈ ಬಗ್ಸಿ ದುಡ್ದು ನೋಡು, ಆಗ ಗೊತ್ತಾಗುತ್ತೆ ಕಷ್ಟ ಏನು ಅಂತ. ಅಪ್ಪನ ದುಡ್ಡಲ್ಲಿ ಮಜಾ ಮಾಡೋರಿಗೆ ಏನೋ ಗೊತ್ತು ಬಡವ್ರ ಕಷ್ಟ ಅಂತಾನೆ ಜೀವ. ಆಗ ಲೇಬರ್ಸ್ ಎಲ್ಲ ಕ್ಲ್ಯಾಪ್ಸ್ ಮಾಡ್ತಾ ವಿಸಿಲ್ ಹಾಕ್ತಾರೆ. ಏನಂದೆ, ನಾನು ಇವರಿಗೆ ಕೈ ಮುಗಿಯೋದ್ರಿಂದ ಮನೆ ಮರ್ಯಾದೆ ಹೊರಟೋಗುತ್ತಾ? ಇವ್ರು ಯಾವಾಗ ಅಯ್ಯ ಅಂತ ಇಲ್ಲಿಗೆ ಬಂದರು ಆವಾಗಲೇ ಹೊರಟೋಯ್ತು ಕಣೋ ನಿನ್ನ ಮರ್ಯಾದೆ. ಮರ್ಯಾದೆ ಅಂತೆ ಮರ್ಯಾದೆ. ಕಾರ್ಮಿಕರಿಂದಲೇ ನಾವು, ಇವರು ಇಲ್ಲದೆ ಇದ್ದರೆ ಏನೂ ಇಲ್ಲ, ಮೊದಲು ಅದನ್ನು ಅರ್ಥ ಮಾಡ್ಕೊ ಅಂತಾನೆ ಜೀವ. ದುಡ್ಡು ಬಿಸಾಕಿದರೆ ಈ ಥರ ನೂರು ಎಂಪ್ಲಾಯೀಸ್ ಸಿಗ್ತಾರೆ ಅಂತಾನೆ ರಾಣ. ಬಿಸಾಕಪ್ಪ, ಅದಕ್ಕೆ ತಾನೇ ಇವರೆಲ್ಲ ಬಂದಿರೋದು. ಸಂಸ್ಥೆಗೋಸ್ಕರ ದುಡಿಯೋ ಕಾರ್ಮಿಕರನ್ನು ನಾವು ಯಾವಾಗಲೂ ಮನೆಯ ಮಕ್ಕಳ ಥರ ನೋಡ್ಕೋಬೇಕು ಅಂತ ಯಾವಾಗಲೂ ಅಪ್ಪ ಹೇಳ್ತಿದ್ರು. ಅದೇ ಒಬ್ಬ ಯಜಮಾನಿಗೆ ಶೋಭೆ ಅಂತಾನೆ ಜೀವ. ಚಾನ್ಸ್ ಸಿಕ್ತು ಅಂತ ಬ್ಲೇಡ್ ಹಾಕಬೇಡ ನೀನು. ಎಂಟು ವರ್ಷದಿಂದ ಈ ಸಂಸ್ಥೆನ ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡು ಬಂದವನು ನಾನು. ನನಗೆ ಈ ಕ್ಲಾಸೆಲ್ಲ ಪೀಕ್ಬೇಡ ನೀನು ಅಂತಾನೆ ರಾಣ. ರಾಣ, ಮಾತಿಗೆ ಮಾತು ಬೆಳೆಸೋದ್ರಿಂದ ಯಾವ ಲಾಭನೂ ಇಲ್ಲ. ಇವ್ರ ಸಂಬಳನ ನಾನು ನೀನು ಸೆಟ್ಲ್ ಮಾಡಿಬಿಡು. ಇನ್ನು ಮೂರು ದಿನದಲ್ಲಿ ನಿಮ್ಮ ಸಂಬಳ ನಿಮ್ಮ ಕೈ ಸೇರುತ್ತೆ. ತಡ ಆಗಿದ್ದಕ್ಕೆ ನಿಮ್ಮೆಲ್ಲರ ಹತ್ರ ನಾನು ಕ್ಷಮೆ ಕೇಳ್ತೀನಿ ಅಂತ ಜೀವ ಹೇಳ್ತಾನೆ. ಅಯ್ಯೋ ಚಿಕ್ಕ ಯಜಮಾನ್ರೆ, ನಿಮ್ಮದೇನು ತಪ್ಪಿದೆ ಅಂತ ಕ್ಷಮೆ ಕೇಳ್ತಿದ್ದೀರಾ ನೀವು? ಹೇಳಿದ ಮೇಲೆ ಮುಗೀತು. ನಿಮಗೆ ನಮಗೆಲ್ಲ ನಿಮ್ಮ ಸಂಬಳ ಬರುತ್ತೆ ಅನ್ನೋ ನಂಬಿಕೆ ಬಂದ್ಬಿಡ್ತು. ಮನೆ ಹತ್ರ ಬಂದು ನಾವು ಗಲಾಟೆ ಮಾಡಿದ್ದಕ್ಕೆ ದಯವಿಟ್ಟು ನಮ್ಮನ್ನೆಲ್ಲ ಕ್ಷಮಿಸಿ ಚಿಕ್ಕ ಯಜಮಾನ್ರೆ ಅಂತ ಚಿಕ್ಕ ಯಜಮಾನ್ರಿಗೆ ಜೈ ಅಂತ ಎಲ್ಲರೂ ಕೂಗ್ತಾ ಅಲ್ಲಿಂದ ಹೋಗ್ತಾರೆ. ಈಚೆ ರಚನಾ ಕೃಷ್ಣ ಬಾ ಇಲ್ಲಿ ಅಂತ ಕರೀತಾಳೆ. ಏನಮ್ಮ ಅಂತ ಕೃಷ್ಣ ಬರ್ತಾಳೆ. ಇದನ್ನು ನೀನು ಬರ್ದಿದ್ದ ಅಂತಾಳೆ ರಚನಾ. ಏನು ಬರ್ದಿದೆ ಅದರಲ್ಲಿ ಅಂತಾಳೆ ಕೃಷ್ಣ. ನಗು ನಗು ಅಂದರೆ ನನಗೆ ಭಯ ಅಂತ ಬರ್ದಿದೆ. ರಾತ್ರಿ ಹೊತ್ತು ಗೊಂಬೆ ಬಂದು ನಿನ್ನ ಕರೀತು ನಗ್ತಾ ಇತ್ತು ಅಂದೆಲ್ಲ, ಆ ಗೊಂಬೆ ಭಯಕ್ಕೆ ಇದನ್ನು ಬರ್ದಿಯಾ ಅಂತಾಳೆ ರಚನಾ. ಇಲ್ಲ ಅಮ್ಮ, ನಾನಿದನ್ನು ಬರ್ದಿಲ್ಲ ಅಂತಾಳೆ ಕೃಷ್ಣ. ಮತ್ತಾರು ಬರೆದ್ರು ಅದು ಈ ರೀತಿ? ಈ ಚೀಟಿ ಎಲ್ಲಿ ಸಿಕ್ತು ನಿಮಗೆ ಅಂತಾಳೆ ರಚನಾ. ಆವಾಗ ನಾವು ಹಾಲ್ನಲ್ಲಿ ಆಟ ಆಡಿದಾಗ ಸಿಕ್ತು ಅಂತಾನೆ ರಕ್ಷಿತ್. ಹಾಲ್ನಲ್ಲ ಅಂತಾಳೆ ರಚನಾ. ರೂಪಿಣಿ ಆಂಟಿ ಬರುವಾಗ ಬಿತ್ತು ಇದು ಈ ಚೀಟಿ, ನಿಮ್ಮದು ಅಂತ ಕೇಳಿದ್ವಿ, ಇದು ನಮ್ಮದಲ್ಲ ಅಂತ ಹೇಳಿ ಹೋದರು ಅಂತಾಳೆ ಕೃಷ್ಣ. ಹೌದಾ ಅಂತ ರಚನಾ ಯೋಚನೆ ಮಾಡ್ತಾ, ನಗು ಅಂದರೆ ಭಯ ಅಂತ ರೂಪ ಯಾಕೆ ಬರೀತಾಳೆ, ಯಾರು ನಗು ಕಂಡ್ರೆ ಅವಳಿಗೆ ಭಯ? ಕೃಷ್ಣ, ಈ ಚೀಟಿ ಸಿಕ್ಕಿದಾಗ ರೂಪಾ ಆಂಟಿ ಅಲ್ಲೇ ಇದ್ದರು ಅಂದ್ಯಲ್ಲ, ಆಗ ಅವ್ರು ಏನು ಮಾಡ್ತಿದ್ರು, ಏನಾದರೂ ಕೆಲಸ ಮಾಡ್ತಿದ್ರಾ ಅಂತಾಳೆ ರಚನಾ. ಇಲ್ಲ ಸ್ಟಾರ್, ಅವರು ಊಟದ ತಟ್ಟೆನ ಹಿಡ್ಕೊಂಡು ಕಿಚನ್ಗೆ ಹೋಗ್ತಾ ಇದ್ರು ಅಂತಾನೆ ರಕ್ಷಿತ್. ಊಟದ ತಟ್ಟೆನಾ ಅಂತ ರಚನಾ ಯೋಚನೆ ಮಾಡ್ತಾ ರಕ್ಷಿತ್ ರಕ್ಷಿತ್ ಕೃಷ್ಣ ಅಲ್ಲಿಂದ ಹೋಗ್ತಾರೆ. ಅಂದರೆ ಇದು ಅತ್ತೆ ಬರೆದಿರೋ ಚೀಟಿನಾ ಅಂತಾಳೆ ರಚನಾ. ಈಚೆ ಪದ್ಮಜ ಬೆಡ್ ಮೇಲಿಂದ ಎದ್ದು, ಆ ದೇವಿ ಬರೋಕ್ಕೂ ಮುಂಚೆ ಇಲ್ಲೊಂದು ಚೀಟಿ ಬರೆದಿಟ್ಟಿದ್ನಲ್ಲ, ಎತ್ತಿಡುವಾಗ ಮಿಸ್ ಆಯಿತು, ಕಾಣಿಸ್ತಿಲ್ಲ ಅಂತ ಆಚೆ ಈಚೆ ಹುಡುಕ್ತಾ ಗಾಳಿಗೇನಾದರೂ ಕೆಳಗಡೆ ಹಾರೋಯ್ತಾ? ಇಲ್ಲೂ ಇಲ್ಲ, ಅಯ್ಯೋ ದೇವ್ರೆ, ಅಲ್ಲೂ ಇಲ್ಲ, ಇಲ್ಲಿ ಮತ್ತೆಲ್ಲಿಗೆ ಹೋಯಿತು? ಕೆಲಸದವಳು ಕ್ಲೀನ್ ಮಾಡುವಾಗ ಕಸದಲ್ಲೇನಾದರೂ ಹೋಯ್ತೇನೋ? ಅಯ್ಯೋ ದೇವ್ರೆ, ಅದು ಯಾರದಾದ್ರೂ ಕೈಗೆ ಸಿಕ್ಕರೆ ಏನಪ್ಪ ಮಾಡೋದು? ಅದರಲ್ಲೂ ಆ ಕನಕಾಂಬ್ರಿ ಕೈಗೋ ಅಥವಾ ದೇವಿ ಕೈಗೋ ಸಿಕ್ಬಿಟ್ರೆ ಅವರು ನನಗೊಂದು ಗತಿ ಕಾಣಿಸ್ತಾರೆ, ಏನು ಮಾಡಲಿ ನಾನೀಗ, ಅಯ್ಯೋ ದೇವ್ರೆ ಅಂತಾರೆ. ಈಚೆ ರಕ್ಷಿತ್ ಕೃಷ್ಣ ಆ ಜಾಗ ನೋಡು, ಕಣ್ಣ ಮುಚ್ಚಾಲೆ ಆಟ ಆಡೋಣ ಅಂತಾನೆ. ಆ ಜಾಗನ ಬೇಡಪ್ಪ ಅಂತಾಳೆ ಕೃಷ್ಣ. ಯಾಕೆ ಹೆದರ್ಕೋತಿದ್ಯಾ ಅಂತಾನೆ ರಕ್ಷಿತ್. ಅದು ಗೊಂಬೆ ಓಡಾಡೋ ಜಾಗ, ಆಟ ಆಡಬೇಕಾದ್ರೆ ನಾನು ಅಲ್ಲಿ ಬಚ್ಚಿಟ್ಕೊಂಡಾಗ ಹಿಂದಿನಿಂದ ಬಂದು ಅದು ನನ್ನ ಮುಟ್ತು ಅಂತಾಳೆ ಕೃಷ್ಣ. ಆಮೇಲೇನಾಯಿತು ಅಂತಾನೆ ರಕ್ಷಿತ್. ಅದು ನಾನು ಕಣ್ಮುಚ್ಕೊಂಡೆ, ಅಪ್ಪ ಅಮ್ಮ ಬಾಲ ಮಾಮ ಎಲ್ಲ ಬಂದರು, ಆಗ ಆ ಗೊಂಬೆ ಅಲ್ಲಿ ಇರಲಿಲ್ಲ ಅಂತಾಳೆ ಕೃಷ್ಣ. ಹೌದಾ, ಮನೆಗೆ ಬಂದಾಗೆಲ್ಲ ಗೊಂಬೆ ಬಗ್ಗೆ ಹೇಳ್ತೀಯ ನೀನು, ಆದರೆ ವಿಷಯನೇ ಅರ್ಥ ಆಗ್ತಿಲ್ಲ. ಸಿನಿಮಾದಲ್ಲಿ ಮಾತ್ರ ಗೊಂಬೆ ಹಾಗೆಲ್ಲ ಬರೋದು, ರಿಯಲ್ ಲೈಫಲ್ಲಿ ಅದು ನಡೆಯಲ್ಲ ಅಂತಾನೆ ರಕ್ಷಿತ್. ನಾನು ನೋಡಿದ್ದೀನಲ್ಲ ಅಂತಾಳೆ ಕೃಷ್ಣ. ಆ ಗೊಂಬೆನ ಹುಡ್ಕೋಣ ನಡಿ ಅಂತಾನೆ ರಕ್ಷಿತ್. ಏಯ್ ಬೇಡಪ್ಪ, ನನಗೆ ಭಯ ಆಗುತ್ತೆ, ಅದೇನಾದರೂ ಮಾಡಿದರೆ ಅಂತಾಳೆ ಕೃಷ್ಣ. ಏನು ಮಾಡುತ್ತೆ ಈ ಬಿಗ್ ಬಾಸ್ ಇಲ್ವಾ, ಧೈರ್ಯವಾಗಿ ಬಾ, ಎಂತೆಂಥ ದೆವ್ವಗಳಿಗೂ ಚಮಕ್ ಕೊಡೋನು ನಾನು, ಆ ಗೊಂಬೆ ಬಿಡ್ತೀನ, ನಾವು ಮನೆಯಲ್ಲೆಲ್ಲ ಗೊಂಬೆ ಹುಡ್ಕೋಣ, ಕಂಡು ಹಿಡಿದು ಅದು ಬರ್ದಿದ್ದಂಗೆ ನಾನು ಭಯ ಇರುತ್ತೆ ಅದಕ್ಕೆ ಅಂತ ಬಾ ಅಂತ ರಕ್ಷಿತ್ ಹೋಗ್ತಾನೆ. ಈಚೆ ರಚನಾ ಈ ಚೀಟಿನ ಮೊದಲು ತಗೊಂಡು ಹೋಗಿ ದೇವಿಗೆ ತೋರಿಸ್ಬೇಕು, ಅವಳನ್ನು ಕರ್ಕೊಂಡು ಅತ್ತೆ ರೂಮ್ ಹತ್ರ ಹೋಗಬೇಕು, ಅವ್ರು ಯಾಕೆ ಈ ಥರ ಬರೆದಿದ್ದಾರೆ, ಅವ್ರ ಕಷ್ಟ ಏನು ಕೇಳಬೇಕು, ಯಾಕೆಂದರೆ ನಾನು ಡೈರೆಕ್ಟಾಗಿ ಹೋಗೋ ಹಾಗಿಲ್ಲ, ಅವ್ರ ರೂಮ್ ಕೀ ದೇವಿ ಹತ್ರ ಇರುತ್ತೆ ಅಂತ ರಚನಾ ಈಚೆ ಬಂದು, ಸಾಮಾನ್ಯವಾಗಿ ಅತ್ತೆ ರೂಮಿಗೆ ಹೋಗೋದು ಬರೋದು ದೇವಿ ಬಿಟ್ಟರೆ ರೂಪ, ಅತ್ತೆಗೇನಾದರೂ ಪ್ರಾಬ್ಲಮ್ ಇದ್ದರೆ ಅವ್ರ ಹತ್ರನೇ ಹೇಳ್ಕೊಬಹುದಿತ್ತಲ್ಲ, ಈ ಚೀಟಿ ಯಾಕೆ ಬರೆದ್ರು? ಅಲ್ಲಿಗೆ ಅಲ್ಲೇನೋ ಸಮಸ್ಯೆ ಇದೆ, ದೇವಿಗೂ ರೂಪಂಗೂ ಗೊತ್ತಾಗದೇ ಇರೋ ಹಾಗೆ ಈ ಚೀಟಿ ಇನ್ಯಾರದ್ದೋ ಕೈಗೆ ಸಿಕ್ಕಿ ಅತ್ತೆ ಸಹಾಯ ಕೇಳ್ತಿರ್ಬೋದಾ? ನಾನು ಯಾಕೋ ತುಂಬ ಓವರಾಗಿ ಥಿಂಕ್ ಮಾಡ್ತಿದ್ದೀನಾ? ಒಂದು ಕೆಲಸ ಮಾಡ್ತೀನಿ, ಈ ಚೀಟಿ ವಿಷಯ ಹೇಳದೆ ದೇವಿನ ಕರ್ಕೊಂಡು ಅತ್ತೆ ರೂಮಿಗೆ ಹೋಗ್ಬರ್ತೀನಿ, ಅವರನ್ನು ನೋಡಿದ ಮೇಲೆ ಅವ್ರ ಬಗ್ಗೆ ಏನಾದರೂ ಐಡಿಯಾ ಸಿಗ್ಬೋದು ಅಂತ ರಚನಾ ದೇವಿ ಹತ್ರ ಬರ್ತಾಳೆ. ಅತ್ತಿಗೆ ಕೂತ್ಕೊಳ್ಳಿ ಅಂತಾಳೆ ದೇವಿ. ಪರವಾಗಿಲ್ಲ ದೇವಿ, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು ಅಂತಾಳೆ ರಚನಾ. ಏನು ಅಂತ ಹೇಳಿ ಅಂತಾಳೆ ದೇವಿ. ಪದ್ಮಜ ಅತ್ತೆನ ನೋಡಬೇಕಿತ್ತು ಅಂತಾಳೆ ದೇವಿ. ದೊಡ್ಡಮ್ಮನ ನೋಡಬೇಕಾ ನೀವಾ, ಯಾಕೆ ಅಂತಾಳೆ ದೇವಿ. ಬಂದು ಇಷ್ಟು ದಿನ ಆದರೂ ನಾನು ಅವರನ್ನು ನೇರವಾಗಿ ಮಾತೇ ಆಡಿಸಿಲ್ಲ, ಅವ್ರ ಆಶೀರ್ವಾದನೂ ತಗೊಂಡಿಲ್ಲ. ನನ್ನ ತವ್ರ ಮನೆಯವರೆಲ್ಲ ಕೇಳ್ತಿದ್ದಾರೆ, ಏನಮ್ಮ ನಿನ್ನ ಸೊಸೆಯಾಗಿ ಹೋಗಿ ಇಷ್ಟು ದಿನ ಆದರೂ ನಿಮ್ಮ ಅತ್ತೆನ ಇನ್ನೂ ಮಾತೇ ಆಡಿಸಿಲ್ವಾ ಅಂತ ಅಂತಾಳೆ ರಚನಾ. ಅದು ಸರಿಯೇ, ಅವರಿಗೆ ನಮ್ಮನೆ ಪರಿಸ್ಥಿತಿ ಅರ್ಥ ಆಗಲ್ಲ ಅಲ್ವಾ ಅತ್ತಿಗೆ, ಒಂದು ಸ್ವಲ್ಪ ದಿನ ಕಳೀಲಿ, ನಾನು ಅವರನ್ನು ಮೀಟ್ ಮಾಡಿಸ್ತೀನಿ ಅಂತಾಳೆ ದೇವಿ. ನಾವು ಮನೆಗೆ ಬಂದ ದಿನದಿಂದ ಇದನ್ನೇ ಹೇಳ್ತಿದ್ದೀರಾ, ಆದರೆ ಒಂದಿನನೂ ಅಂತಾಳೆ ರಚನಾ. ಅತ್ತಿಗೆ ನಿಮ್ಮನ್ನು ಅವರಿಂದ ದೂರ ಮಾಡಬೇಕು ಅಂತ ನಮಗೇನು ಹರಕೆನಾ? ನಾನು ಹೇಳಿದ್ನಲ್ಲ ಅವರಿಗೆ ಮೆಂಟಲ್ ಬ್ಯಾಲೆನ್ಸ್ ಸ್ವಲ್ಪ ಸರಿ ಇಲ್ಲ, ಹೊಸಬ್ರನ್ನ ನೋಡಿದ್ರೇ ಅವರು ವಿಪರೀತ ಭಯಪಡ್ತಾರೆ. ನೀವು ಸಂಜೀವಣ್ಣನ ಹೆಂಡತಿ ಅಂತ ಗೊತ್ತಾದರೆ ನಿಮ್ಮನ್ನು ಏನು ಮಾಡಿಬಿಡ್ತಾರೋ ಅಂತ ಭಯ ನನಗೆ, ಸ ಅದಕ್ಕೆ ಸದ್ಯಕ್ಕೆ ಈಗ ಬೇಡ ಅಂತಾಳೆ ದೇವಿ. ಪ್ಲೀಸ್ ದೇವಿ, ಒಂದು ಸಲ ನಾನು ನೋಡಲೇಬೇಕು ಅಂತಾಳೆ ರಚನಾ. ನೀವು ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ, ದೊಡ್ಡಮ್ಮನ ಆರೋಗ್ಯದ ವಿಷಯದಲ್ಲಿ ನನಗೆ ರಿಸ್ಕ್ ತಗೊಳ್ಳೋಕ್ಕೆ ಆಗಲ್ಲ ಅಂತಾಳೆ ದೇವಿ. ಆಗ ರಚನಾ ಅಲ್ಲಿರೋ ಕೀನ ನೋಡ್ತಾಳೆ. ಅತ್ತಿಗೆ I am sorry ಅಂತಾಳೆ ದೇವಿ. ಪರವಾಗಿಲ್ಲ ಅಂತ ಜೋರಾಗಿ ರಚನಾ ಕೆಮ್ಸೋ ರೀತಿ ನಾಟಕ ಮಾಡ್ತಾಳೆ. ನೀರು ತರೋಕೆ ದೇವಿ ಹೋದಾಗ ಅಲ್ಲಿರೋ ಕೀನ ತಗೊಂಡು ಹೋಗ್ತಾಳೆ ರಚನಾ. ಈಚೆ ದೇವಿ ಯಾಕೆ ಇವಳು ದೊಡ್ಡಮ್ಮನ ನೋಡಿ ನೋಡಲೇಬೇಕು ಅಂತ ಹಠ ಮಾಡ್ತಿದ್ಲು, ಎಲ್ಲೇನೋ ಮಿಸ್ ಹೊಡಿತಿದೆ ಅಂತ ನಿನ್ನೆ ನನ್ನ ಸಿಕ್ಸ್ತ್ ಸೆನ್ಸು ಹೇಳ್ತಿದೆ ಅಂತಾಳೆ. ಈಚೆ ರಚನಾ ಪದ್ಮಜ ರೂಮ್ ಡೋರ್ನ ಓಪನ್ ಮಾಡಿ ಒಳಗಡೆ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.